ನನ್ನ ಅಭಿಪ್ರಾಯದಲ್ಲಿ ನಿತಿನ್ ಗಡ್ಕರಿ ಪ್ರಧಾನಮಂತ್ರಿ ಆಗಬೇಕು. ನನ್ನ ಪ್ರಕಾರ ಪ್ರಧಾನಿ ಹುದ್ದೆಯಿಂದ ಮೋದಿ ಬದಲಾವಣೆ ಆಗಬೇಕು ಅಂತ ಹುಬ್ಬಳ್ಳಿಯಲ್ಲಿ ಕಾರ್ಮಿಕ ಖಾತೆ ಸಚಿವ ಸಂತೋಷ್ ಲಾಡ್ ಹೇಳಿಕೆ ನೀಡಿದ್ದಾರೆ. ದೇಶದ ದುರಂತ ಇದು, BJP ಆಡಳಿತದಲ್ಲಿ ಇರಬಾರ್ದು ಅಂತಲ್ಲ, ಪರೋಕ್ಷವಾಗಿ ಮೋದಿ ಪ್ರಧಾನಿ ಆಗಿರುವುದು ದುರಂತ ಅಂತ ಲಾಡ್ ಹೇಳಿದ್ದಾರೆ. ಪ್ರಧಾನಿ ಮೋದಿ ಕೂಡಲೇ ಸ್ಥಾನ ಖಾಲಿ ಮಾಡಿ ಬೇರೆಯವರಿಗೆ ಅವಕಾಶವನ್ನ ಕೊಡಬೇಕು. ಬೇರೆಯವರಿಗೆ ಅವಕಾಶ ನೀಡಿದ್ರೆ ದೇಶ ಒಳ್ಳೆ ದಿಕ್ಕಿನತ್ತ ಸಾಗುತ್ತೆ ಅಂತ ಸಂತೋಷ್ ಲಾಡ್ ಹೇಳಿಕೆ ನೀಡಿದ್ದಾರೆ. BJP ಯ ಬಹಳ ಕಾರ್ಯಕರ್ತರು ಇದನ್ನ ಒಪ್ತಾರೆ ಅಂತ ಸಂತೋಷ್ ಲಾಡ್ ಹೇಳಿದ್ದಾರೆ. BJP ಯವರೇ ಇದನ್ನ ಒಪ್ತಾರೆ. ದೇಶದ ಬಗ್ಗೆ ಯೋಚಿಸುವ ಎಲ್ಲರ ಅಭಿಪ್ರಾಯವನ್ನ ನಾನು ಹೇಳ್ತಾ ಇದ್ದೇನೆ. Narendra Modi ಅವಧಿಯಲ್ಲಿ ದೇಶ ಹಳ್ಳ ಹಿಡಿದಿದೆ. ನಿತಿನ್ ಗಡ್ಕರಿ ಅಥವಾ BJP ಯ ಬೇರೆ ನಾಯಕರು ಪ್ರಧಾನಿ ಆಗಬೇಕು ಅಂತ ಸಂತೋಷ್ ಲಾಡ್ ಹೇಳಿಕೆ ನೀಡಿದ್ದಾರೆ.
ಆಗಬೇಕು. BJP ಯ ಬಹಳಷ್ಟು ಕಾರ್ಯಕರ್ತರು ನಾನು ಹೇಳಿದ್ ಒಪ್ತಾರೆ. ಬಹಳ ಪ್ರಮುಖರು BJP ಯಾರು ಬುದ್ಧಿವಂತರಿದ್ದಾರೆ, ಯಾರು ಎಕನಾಮಿಸ್ಟ್ ಇದ್ದಾರೆ, ಯಾರು ದೇಶದ ಬಗ್ಗೆ ನಿಜಕ್ಕೂ ವಿಚಾರ ಮಾಡ್ತಾರೆ, ಎಕನಾಮಿಕ್ ಪಾಲಿಸಿ ಬಗ್ಗೆ ಯಾರು ಡೀಪಾಗಿ ವಿಚಾರ ಮಾಡ್ತಾರೆ, ಅವ್ರ ಮಾತನ್ನ ನಾನು ಹೇಳ್ತಾ ಇದ್ದೀನಿ. Narendra Modi ಯವರು 11 ವರ್ಷದ ಅವಧಿಯಲ್ಲಿ ಈ ದೇಶದಲ್ಲಿ ಯಾವುದೇ ರೀತಿ ಬಡವರಿಗೆ, ರೈತರಿಗೆ, ಯುವಕರಿಗೆ, ದೇಶಕ್ಕೆ ಅನುಕೂಲ ಆಗಿಲ್ಲ. ದೇಶ ಹಳ್ಳಾಡ್ಕೊಂಡು ಹೋಗಿದೆ. ಯಾವುದೇ ಸ್ಥಿತಿಗತಿಯಲ್ಲಿ ನೀವು ಬೇಕಿದ್ರೆ ಬಂದು ನಾವು ಡಿಬೇಟ್ ಮಾಡೋಣ. ಅದಕ್ಕೆ ನನ್ನ ವೈಯಕ್ತಿಕ ಅಭಿಪ್ರಾಯದಲ್ಲಿ ನಿತಿನ್ ಗಡ್ಕರಿ ಅವರು ಅಥವಾ ಬೇರೆ ಯಾರೇ ಒಬ್ಬ ಪ್ರಮುಖರು, BJP ಯ ಮುಖಂಡರು, ಸೀನಿಯರು, ಮುತ್ಸದಿಯವರು ಪ್ರಧಾನಮಂತ್ರಿ ಆಗ್ತಕ್ಕಂಥ ಯೋಗ್ಯತೆನಿದೆ. ಈ ದೇಶ ಒಳ್ಳೆ ದಿಕ್ಕಲ್ಲ ನಡ್ಸ್ಕೊಂಡು ಹೋಗ್ತಕ್ಕಂಥ ಅವ್ರ ಹತ್ರ ತಾಕತ್ತು ಕೂಡಿದೆ. ಅಂಥವ್ರಿಗೆ ಅವಕಾಶ ಕೊಡ್ಬೇಕಂತೇಳಿ BJP ಯವರು ಹಂಗೆ ಮಾಡ್ರಿ, ಒಂದು ಅವಕಾಶ ಬೇರೆ ಕೊಡ್ರಿ, ದೇಶ ಉಳಿತೈತೆ ಅಂತ ಹೇಳಿ ತಮ್ಮ ಮುಖಾಂತರ ಮನವಿ ಮಾಡ್ಕೊಳ್ತದೆ. ಪ್ರಧಾನಿ Narendra Modi ಯವರು ನನ್ನ ಪ್ರಕಾರ ಚೇಂಜ್.